ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಾವು ಯಾವುದನ್ನು ನಿರೀಕ್ಷೆ ಮಾಡಿದ್ವೋ ಅದೇ ರೀತಿಯಾಗಿ ವಿದ್ಯಮಾನಗಳು ನಡೀತಾ ಇದ್ದಾವೆ. ಏನು ವಿಷಯ? ವಿಷಯ ಪಶ್ಚಿಮ ಬಂಗಾಲಕ್ಕೆ ಸಂಬಂಧಪಟ್ಟಂಥದ್ದು, ವಿಷಯ ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟಂಥದ್ದು, ವಿಷಯ ಮಮತಾ ಬೇಗಂ ಅವರ ಅತಿರೇಕದ ಹುಚ್ಚಾಟದ ವರ್ತನೆ. ನಾನು ಈಗಾಗಲೇ ತಮಗೆ ಯಾವಾಗ Gyaneshkumar ಅವರು ಪತ್ರಿಕಾಗೋಷ್ಠಿ ಮಾಡಿ ಪಶ್ಚಿಮ ಬಂಗಾಲದಲ್ಲಿ ಕೂಡ ನಾವು ಮತದಾರ ಪಟ್ಟಿಯ ಪರಿಷ್ಕರಣೆ ಎಸ್ I R ಅನ್ನು ನಿರ್ವಹಿಸ್ತೀವಿ ಅಂತ ಹೇಳಿದರು. ತಕ್ಷಣದಲ್ಲಿ ಈಕೆ ಇದ್ದಕ್ಕಿದ್ದ ಹಾಗೆ ಉದ್ವಿಗ್ನಳಾಗ್ತಾರೆ, ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ, ರಂಪಾಟ ನಡೆಸ್ತಾರೆ ಅಂತ ಈಗಾಗಲೇ ತಮ್ಗೆ ಹೇಳಿದ್ದೆ. ನಾವು ಹೇಳಿದ ಹಾಗೆ ಹೂಬೇ ಹೂಬ್ ಅದೇ ರೀತಿಯಾಗಿ ನಡ್ಕೋತಾ ಇದ್ದಾರೆ ಮಮತಾ ಬೇಗಂ ಅವರು. ಆಕೆಯ ಗೂಂಡಾಗಳು ಇನ್ನಿಲ್ಲದ ಹಾಗೆ ಚುನಾವಣಾ ಆಯೋಗವನ್ನು ಹೆದರಿಸುವ ಪ್ರಕ್ರಿಯೆಗಿಳಿದಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ನಾಯಕರ ವಿರುದ್ಧ ಕೆಂಡ ಕಾರ್ತಾ ಇದ್ದಾರೆ. ಅವರು ಆಡ್ತಾ ಇರುವ ಶಬ್ದಗಳನ್ನು ಕೇಳಿದರೆ ಅವ್ರು ಯಾರೂ ಹೊರಗಡೆ ಇರಬಾರ್ದು, ಎಲ್ಲರೂ ಜೈಲಿನಲ್ಲಿರಬೇಕು. ಈಕೆ ಒಬ್ಬ ಭಾಳ ದೊಡ್ಡ ಚೇಲ ಇದ್ದಾನೆ, ಆತನ ಹೆಸರು FirhadHakim ಅಂತೇಳಿ. ಈ FirhadHakim ಎರಡು ಸಾವಿರದ ಹದಿನೆಂಟರಿಂದ ಕಲ್ಕತ್ತಾ ನಗರದ ಮಹಾಪೌರ, ಮೇಯರು. ಕೇವಲ ಮೇಯರ್ ಅಷ್ಟೇ ಅಲ್ಲ, ಈತ ನಗರಾಭಿವೃದ್ಧಿ ಸಚಿವ. ಮಮತಾ ಬೇಗಂ ಅವರ ಸರ್ಕಾರದಲ್ಲಿ ನಗರಾಭಿವೃದ್ಧಿ ಸಚಿವ. ಒಬ್ಬನೇ ವ್ಯಕ್ತಿ ಮೇಯರು ಆಗಿ ಕ್ಯಾಬಿನೆಟ್ ರ್ಯಾಂಕಿನ ಸಚಿವನಾಗಿ ಹೇಗಿರ್ತಾರೆ ಅಂತ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಆದರೆ ಮಮತಾ ಬೇಗಂ ಅವರ ಹುಚ್ಚಾಟವನ್ನು ಗಮನಿಸಿದಾಗ ಇದೇನು ಅಚ್ಚರಿಯ ವಿಷಯ ಅಲ್ಲ ಅಂತ ಅನಿಸುತ್ತೆ. ಈ FirhadHakim ಹೇಳ್ತಾನೆ, ಚುನಾವಣಾ ಆಯೋಗದವರು ಏನಾದರೂ ಪಶ್ಚಿಮ ಬಂಗಾಲಕ್ಕೆ ಬಂದು ಎಸ್ I R ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೆ ಆದರೆ ಅವರ ಕಾಲು ಮುರಿತೀವಿ ಅಂತ ಹೇಳ್ತಾನೆ. ಟಾಂಗೆ ತೋಡ್ದುಂಗ ಅಂತ ಹೇಳ್ತಾನೆ, ಕಾಲು ಮುರಿದು ಬಿಡ್ತಾನೆ. ಕೇವಲ ಚುನಾವಣಾ ಆಯೋಗದವರು ಅಷ್ಟೇ ಅಲ್ಲ, ನಾವು ಭಾರತೀಯ ಜನತಾ ಪಾರ್ಟಿಯವ್ರ ಕಾಲನ್ನು ಮುರಿತೀವಿ ಅಂತ ಈತ ಹೇಳಿದ್ದಾನೆ. ಅದು ಬಹಿರಂಗವಾಗಿ ಈತ ಸಾರಿದ್ದು. ಇನ್ನು ಈಕೆಯ ಸೋದರ ಅಳಿಯ ಇದ್ದಾನೆ, AbhishekBanerjee ಅಂತೇಳಿ. ಈತ ಪ್ರಶ್ನೆಯನ್ನು ಕೇಳ್ತಾನೆ. ಏನಂತ ಪ್ರಶ್ನೆ ಕೇಳ್ತಾನೆ ಅಂದರೆ, ಅಮಿತ್ ಶಾ ಅವರ ಅಪ್ಪ ವೋಟರ್ ಲಿಸ್ಟಲ್ಲಿ ಹೆಸರು ಹಾಕ್ಕೊಂಡಿದ್ರ ಇತ್ತ ಅವ್ರದ್ದು, ನರೇಂದ್ರ ಮೋದಿ ಅವ್ರ ತಂದೆದು ವೋಟರ್ I D ಇತ್ತ, ಜ್ಞಾನೇಶ್ ಕುಮಾರ್ದು ವೋಟರ್ ಲಿಸ್ಟಲ್ಲಿ ಅವರ ಅಪ್ಪನ ಹೆಸರಿತ್ತ ಅಂತ ಪ್ರಶ್ನೆಯನ್ನು ಕೇಳ್ತಾನೆ AbhishekBanerjee. ಇನ್ನು ಇನ್ನೊಬ್ಬ ಎಮ್ ಎಲ್ ಎ, ಇವರ T M C A M L A ಇದ್ದಾನೆ. ಆತ ಹೇಳ್ತಾನೆ, ಬಿ ಜೆ ಪಿ ಕ್ಯಾಡರ್ ಅವರ ಬೆಂಕಿ ಹಚ್ಚಿಬಿಡ್ತೀವಿ ನಾವು ಅಂತ ಹೆದರಿಸ್ತಾ ಇದ್ದಾನೆ. ಒಂದು ಪ್ರಶ್ನೆಯನ್ನು ಕೇಳಿದ್ರು ಪತ್ರಿಕಾಗೋಷ್ಠಿ ನಡೆದಾಗ Gyaneshkumar ಅವರಿಗೆ ಪತ್ರಕರ್ತರು, ಪಶ್ಚಿಮ ಬಂಗಾಳದಲ್ಲಿ ನೀವು ಎಸ್ I R ಅನ್ನು ನಿರ್ವಹಿಸಲಿಕ್ಕೆ ಸಾಧ್ಯವಾ? ಅಲ್ಲಿಯ ಸರ್ಕಾರ ನಿಮಗೆ ಅನುವು ಮಾಡಿಕೊಡತ್ತಾ? ಅಲ್ಲಿ ವಿಘ್ನ ಉಂಟಾದರೆ, ಅಲ್ಲಿ ಅಡ್ಡಿ ಮಾಡಲಿಕ್ಕೆ ಶುರು ಮಾಡಿದರೆ ಏನು ಮಾಡ್ತೀರಿ ಅಂತ. ಅವ್ರು ತುಂಬ ಒಳ್ಳೆಯ ಉತ್ತರವನ್ನು ಅವ್ರು ಹೇಳಿದರು. ಏನಂತ ಹೇಳಿದರು ಅಂದರೆ, ಸಂವಿಧಾನದ ಮುನ್ನೂರ ಅರವತ್ನಾಲ್ಕನೇ ಇಂಟು ಬ್ರಾಕೆಟ್ ಆರರ ಅನ್ವಯ, ವಿಧಿ ಅನ್ವಯ ಯಾವುದೇ ಸರ್ಕಾರ ಚುನಾವಣಾ ಆಯೋಗ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡ್ತೀನಿ ಅಂತ ಹೇಳಿದಾಗ ತನ್ನ ಇಷ್ಟೂ ಸಿಬ್ಬಂದಿ ವರ್ಗದವ್ರನ್ನ ಚುನಾವಣಾ ಆಯೋಗಕ್ಕೆ ಹಸ್ತಾಂತರ ಮಾಡಬೇಕು ಅಂತ ಇದೆ. ಆ ರೀತಿ ಹಸ್ತಾಂತರ ಮಾಡುವುದು ಅದರ ಜವಾಬ್ದಾರಿ ಕೂಡ, ಸರ್ಕಾರದ ಜವಾಬ್ದಾರಿ ಕೂಡ. ಚುನಾವಣಾ ಆಯೋಗ ನಿರ್ವಹಿಸಲಿಕ್ಕೆ ಬಂದ ಸಂದರ್ಭದಲ್ಲಿ ತನ್ನ ಇಷ್ಟೂ ಸಿಬ್ಬಂದಿ ವರ್ಗದವ್ರನ್ನ ಚುನಾವಣಾ ಆಯೋಗಕ್ಕೆ ಹಸ್ತಾಂತರಿಸಬೇಕು. ಅವ್ರಿಗೆ ಯಾವ್ಯಾವ ಜವಾಬ್ದಾರಿಗಳನ್ನು ಚುನಾವಣಾ ಆಯೋಗ ಹಂಚಬೇಕು ಅವ್ರಿಗೆ ಹಂಚತ್ತೆ. ಒಂದು ವೇಳೆ ಹಾಗೆ ಮಾಡದೇ ಇದ್ದ ಸಂದರ್ಭದಲ್ಲಿ ಸರ್ಕಾರದ ಮೇಲೆ ಕ್ರಮ ಕೈಗೊಳ್ಳಬೇಕಾದಂಥ ಅನಿವಾರ್ಯತೆ ಬರುತ್ತೆ ಅಂತ Gyaneshkumar ಹೇಳಿದರು. ಅಂದರೆ Gyaneshkumar ಅವರಿಗೆ ಇದು ಸ್ಪಷ್ಟವಾಗಿ ಗೊತ್ತಿತ್ತು ಅನ್ನೋದನ್ನು ಈ ಮಾತಿನಲ್ಲಿ ನಾವು ಗಮನಿಸಬಹುದು. ಈ ಮಧ್ಯೆ ಹಾಗಾದರೆ ಮಮತಾ ಬೇಗಂ ಅವರ ನಿಲುವು ಏನಾಗಿದೆ? ಮಮತಾ ಬೇಗಂ ಅವರು ಇಷ್ಟೂದ್ದ ಸುದೀರ್ಘವಾದಂಥ ಒಂದು ಟ್ವೀಟ್ ಮಾಡಿದ್ದಾರೆ. ನಾವು ಅಷ್ಟುದ್ದ ಅವ್ರು ಟ್ವೀಟ್ ಮಾಡಿದ್ದು ನಾನು ನೋಡೇ ಇಲ್ಲ. ಅದರಲ್ಲಿ ಅವ್ರು ಹೇಳ್ತಾರೆ, ಚುನಾವಣಾ ಆಯೋಗ ಈ ರೀತಿ ಎಸ್ I R ಮಾಡ್ತೀನಿ ಅಂತ ಘೋಷಣೆ ಮಾಡಿದ ಎಪ್ಪತ್ತೆರಡು ಗಂಟೆಗಳಲ್ಲಿ ಮೂರು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ಮೂರಲ್ಲಿ ಒಬ್ಬರು ಇಬ್ಬರು ಸತ್ತೇ ಹೋದರು, ಒಬ್ಬರು ಆತ್ಮಹತ್ಯೆ ಮಾಡ್ಕೊಳ್ಳೋದ್ರಿಂದ ಬಚಾವಾದರು ಅಂತ. ಒಬ್ಬರ ಹೆಸರು ಪ್ರದೀಪ್ ಕಾರ್ ಅಂತೇಳಿ. ಈತನಿಗೆ ಎಪ್ಪತ್ತೈದು ವರ್ಷ. ಈತ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ್ರು. ಏನಂತ ಬರೆದಿಟ್ರು? ಎಸ್ I R ಮಾಡುವ ಮೂಲಕ ಎನ್ ಆರ್ ಸಿಯನ್ನು ಜಾರಿಗೆ ತರ್ತಾ ಇದ್ದಾರೆ, ಆದ್ದರಿಂದ ನನಗೆ ಭಯವಾಗಿ ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ ಅಂತ. ಹೆಂಗಿದೆ ಸ್ವಾಮಿ ಇದು? ಆತನ ಡೈರಿಯನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ ಮಮತಾ ಬೇಗಂ ಅವರು. ಮಜಾ ಏನು ಅಂತ ಕೇಳಬೇಕು. ಈ ಪ್ರದೀಪ್ ಕಾರ್ ಇದ್ದಾರಲ್ಲ, ಈತ ಮೊದಲನೇದಾಗಿ ಆತನಿಗೆ ಬೆರಳುಗಳಿಲ್ಲ, ಕೈ ಕಟ್ಟಾಗಿ ಹೋಗಿದೆ. ಎರಡನೇದ್ದು, ಈತ ಶಾಲೆಗೆ ಹೋಗಿಲ್ಲ, ಮೂರನೇ ಕ್ಲಾಸೇ ಲಾಸ್ಟ್ ಹೋಗಿದ್ದು. ಬರೀಲಿಕ್ಕೆ ಬರ್ತಿರಲಿಲ್ಲ, ಓದ್ಲಿಕ್ಕೆ ಬರ್ತಿರಲಿಲ್ಲ. ಎಪ್ಪತ್ತೈದು ವರ್ಷ ಆಯುಷ್ಯ ಆಗಿತ್ತು ಅವ್ರದ್ದು, ಸೆವೆಂಟಿ ಫೈವ್ ಇಯರ್ಸ್ ಅವ್ರಿಗೆ. ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ, ಹದಿನೇಳರಲ್ಲಿ, ಇಪ್ಪತ್ತೆರಡರಲ್ಲಿ ಪ್ರತಿ ಬಾರಿ ಓಟ್ ಹಾಕಿದ್ದಾರೆ. ವೋಟರ್ ಲಿಸ್ಟಲ್ಲಿ ಯಾವಾಗಲೂ ಇವ್ರ ಹೆಸರಿದೆ, ಯಾವಾಗಲೂ ಮತ ಚಲಾಯಿಸಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಿಲ್ಲ. ಇದಕ್ಕಿಂತ ಹೆಚ್ಚಾಗಿ ಈತ ಯಾವುದೋ ಇದರಿಂದ ಬಾಂಗ್ಲಾದೇಶದಿಂದ ಓದಿ ಓಡಿ ಬಂದಂಥ ರೋಹಿಂಗ್ಯಾ ಅಲ್ಲ, ಅಥವಾ ಬೇರೆ ಯಾವುದೋ ರೀತಿಯಾದ ಅಕ್ರಮ ನುಸುಳುಕೋರನಲ್ಲ, ಒಬ್ಬ ಹಿಂದೂ. ಆತ ಯಾಕೆ ಆತ್ಮಹತ್ಯೆ ಮಾಡ್ಕೋತಾರೆ ಅನ್ನೋದು ನನಗಿನ್ನೂ ತನಕ ಅರ್ಥ ಆಗಲಾರದ ವಿಚಾರ. ಆದರೆ ಮಮತಾ ಬೇಗಂ ತಲೆ ಕೆಟ್ಟೋಗಿ ಯಾವ ರೀತಿ ಎಲ್ಲ ಅಸ್ತ್ರಗಳನ್ನ ಬಳಸ್ತಾ ಇದ್ದಾರೆ ಅಂದರೆ ಆತನ ಸಾವನ್ನು ಎಸ್ I R ಜೊತೆ ಜೋಡಿಸ್ತಾ ಇದ್ದಾರೆ. ಇನ್ನೊಬ್ಬ ಕ್ಷಿತಿಜ್ ಮಜುಮ್ದಾರ್ ಅಂತೇಳಿ. ಈ ಕ್ಷಿತಿಜ್ ಮಜುಮ್ದಾರ್ ವಯಸ್ಸು ತೊಂಬತ್ತೈದು ವರ್ಷ. ಈತ ಆತ್ಮಹತ್ಯೆ ಮಾಡ್ಕೊಂಡ್ರಂತೆ. ಯಾವ ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತಂದರೆ, ತಾ ಈ ಎಸ್ I R ಏನಾದರೂ ಜಾರಿಗೆ ಬಂದರೆ, ಮತದಾರ ಪಟ್ಟಿಯ ಪರಿಷ್ಕರಣೆ ಜಾರಿಗೆ ಆದದ್ದೇ ಆದರೆ ತನ್ನ ಎಲ್ಲ ಹೊಲ ಗದ್ದೆಗಳು ಹೊರಟು ಹೋಗ್ತವೆ ಅನ್ನೋಂಥ ಗಾಬರಿಗೆ ಆತ್ಮಹತ್ಯೆ ಮಾಡ್ಕೊಂಡ್ರಂತೆ.
ಇದು ಮಮತಾ ಬೇಗಂ ಅವರು ತಮ್ಮ ಟ್ವೀಟ್ನಲ್ಲಿ ಬರ್ಕೊಂಡಿದ್ದಾರೆ. ಇನ್ನೊಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರು. ಯಾಕೆಂದ್ರೆ ಅವ್ರಿಗೂ ಕೂಡ ಎಸ್ I R ಬಗ್ಗೆ ಭಯ ಉಂಟಾಗಿದೆ ಅಂತ. ಈ ಯಾವುದಾದ್ರೂ ಆಕೆ ಕೊಡ್ತಾ ಇರುವಂಥ ಉದಾಹರಣೆಗಳಲ್ಲಿ ಚೂರಾದರೂ ತಥ್ಯ ಏನಾದರೂ ಇದೆ ಅಂತ ನಿಮ್ಗೆ ಅನಿಸತ್ತಾ? ದಯವಿಟ್ಟು ನನಗೆ ಹೇಳಬೇಕು. ಇನ್ನು ಈ AbhishekBanerjee ಇದ್ದಾನೆ, ಈತ ಹೇಗೆ ಹುಚ್ಚರ ರೀತಿಯಲ್ಲಿ ಆಟ ಆಟ ಆಡ್ತಾ ಇದ್ದಾನೆ, ಮಾತಾಡ್ತಾ ಇದ್ದಾನೆ ಅಂತಂದರೆ, ಈತನ ಮಾತಿಗೆ ಯಾವುದೇ ರೀತಿಯಾದಂಥ ಪುರಾವೆಯೂ ಇಲ್ಲ, ಸಮರ್ಥನೆಯೂ ಇಲ್ಲ, ತರ್ಕವೂ ಇಲ್ಲ. ಈತನ ಕಾನ್ಸ್ಟಿಟ್ಯೂಯೆನ್ಸಿ ಡೈಮಂಡ್ ಹಾರ್ಬರ್ ಅಂತೇಳಿ. ಈ ಡೈಮಂಡ್ ಹಾರ್ಬರ್ನಲ್ಲಿ ಒಂದು ಅಲ್ಲಿಯ ಸೌತ್ ಚೌಬೀಸ್ ಪರಗಣ ಅಂತಿದೆ, ಆ ಚೌಬೀಸ್ ಪರಗಣ ಮತ್ತು ಇನ್ನೊಂದು ಜಯನಗರ ಅಂತ, ಎರಡು ಕ್ಷೇತ್ರಗಳನ್ನ ಸೇರಿಸಿ ಈತ ಸಂಸತ್ ಸದಸ್ಯ, ಅದರ ಪ್ರತಿನಿಧಿಸುವಂಥ ಆ ಕ್ಷೇತ್ರದ ಸಂಸತ್ ಸದಸ್ಯ. ಈತನ ಕ್ಷೇತ್ರದಲ್ಲಿ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ, ಅಂದರೆ ಎರಡು ಸಾವಿರದ ಎರಡಕ್ಕೆ ಕೊನೆಯದಾಗಿ ಎಸ್ I R ಆಗಿರೋದು, ಮೂರು ಲಕ್ಷ ಇದ್ದಂಥ ಮುಸಲ್ಮಾನರ ಮತದಾರರ ಸಂಖ್ಯೆ ಎಂಟು ಲಕ್ಷ ಆಗಿದೆ. ಹೆಂಗಾಯ್ತದು? ಈ ಎರಡು ಕ್ಷೇತ್ರದ ಹೇಳ್ತಾರೆ ನಾನು. ಅಂದರೆ ಅವಾಸ್ತವಿಕವಾಗಿ ಅಲ್ಲಿ ನುಸುಳುಕೋರರು ಬಂದು ಸೇರ್ಕೊಂಡಿದ್ದಾರೆ. ಸೇರಿಕೊಂಡು ಈತನಿಗೆ ಮತದಾರರಾಗಿ ಅವರು ನಿರಂತರವಾಗಿ ಮತಗಳನ್ನು ಹಾಕ್ತಾರೆ. ಈತ ಆ ಮತಗಳನ್ನು ಇಟ್ಟುಕೊಂಡು ತನ್ನ ರಾಜಕೀಯವನ್ನು ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ನೋಡಿ ಎಂಥ ವಿಚಿತ್ರವಾದ ಸನ್ನಿವೇಶ ಅಂತಂದರೆ, ಮಮತಾ ಬೇಗಂ ಒಂದು ಮಾತು ಹೇಳಿದರು, ಇವತ್ತಿಗೂ ನನಗೆ ಕಿವಿಗೆ ಗುಯ್ಗುಡೋದು ಯಾಕೆ ಅಂದರೆ, ಆಕೆ ಹೇಳ್ತಾರೆ, ಹಾಕಿ ನಮಗೆ ಹಸು ಹಾಲು ಕೊಡುತ್ತಲ್ಲ, ಆ ಹಸು ಹಾಲು ಕೊಡೋ ಹಸು ಆಗಿರೋದ್ರಿಂದ ಅದು ಒದ್ರೂ ಕೂಡ ನಾವು ಸಹಿಸ್ಕೋಬೇಕು ಅಂತ. ಯಾವ ವಿಷಯಕ್ಕೆ ಈ ಮಾತನ್ನು ಮಮತಾ ಬೇಗಂ ಹೇಳಿದ್ರು ಅಂದರೆ, ಮುಸಲ್ಮಾನರು ನನಗೆ ನಿರಂತರವಾಗಿ ಮತ ಹಾಕ್ತಾರೆ, ನನ್ನ ನನಗೆ ಅವರು ಈ ರೀತಿ ಒದ್ರೂ ಕೂಡ ನನಗೆ ಅದರಿಂದ ಬೇಜಾರಿಲ್ಲ, ಇನ್ನು ನೂರು ವರ್ಷ ಆದರೂ ಕೂಡ ನಾನು ಅವರ ತುಷ್ಟೀಕರಣ ಮಾಡುವವಳೆ ಅಂತ ಸ್ಪಷ್ಟವಾಗಿ ಅವರು ಒಂದು ಸಲ ಮಾತನ್ನು ಹೇಳಿದರು. ಇನ್ನು FirhadHakim ಅಂತಿದ್ದಾನಲ್ಲ, ಈತ ಕಲ್ಕತ್ತಾದ ಮೇಯರು, ಈತ ಒಂದು ಮಾತನ್ನು ಹೇಳಿದಾನೆ. ಏನಂದರೆ, ಇನ್ನಷ್ಟು ಕಾಲ ಹೋಗಿಬಿಟ್ರೆ ಕಲ್ಕತ್ತಾದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಮುಸಲ್ಮಾನರು ಬಹುಸಂಖ್ಯಾತರಾದರೆ ಅಚ್ಚರಿ ಪಡಬೇಕಾಗಿಲ್ಲ, ಆ ನಿಟ್ಟಿನ ಹತ್ರ ಅಲ್ಲಾಹನ ಹತ್ರ ನಮ್ಮ ಬೇಡಿಕೆ ಇದೆ ಅಂತ. ಅಲ್ಲಾಹ ಮನಸ್ಸು ಮಾಡಿದರೆ ಪಶ್ಚಿಮ ಬಂಗಾಳದಲ್ಲಿ ಮುಸಲ್ಮಾನರು ಬಹುಸಂಖ್ಯಾತರಾಗುವ ಕಾಲ ದೂರ ಇಲ್ಲ ಅಂತ ಈ ಮನುಷ್ಯ ಮಾತಾಡ್ತಾರೆ. ಯಾವಾಗ ಎನ್ನ ಈ ಎಸ್ I R ಬರುತ್ತೆ ಅಂತ ಹೇಳಿದ್ರೆ ಒಂದ್ಸಲ ಬೀದಿಗೆ ಇಳಿದು ಹೋರಾಟ ಮಾಡ್ತಾಯಿದ್ರು ಮಮತಾ ಬೇಗಂ ಅವ್ರು, ನಿಮ್ಗೆ ನೆನಪಿರಬೇಕು. ಇದ್ದಕ್ಕಿದ್ದ ಹಾಗೆ ಲಕ್ಷ ಲಕ್ಷ ಜನರನ್ನ ಬೀದಿಗೆ ಕರ್ಕೊಂಬಂದ್ಬಿಟ್ರು. ಅವಾಗ ಒಂದು ಮಾತು ಹೇಳಿದ್ರು, ನಮ್ಮ ಬಾಂಗ್ಲಾದೇಶದ ಅಸ್ತಿತ್ವಕ್ಕಾಗಿ ನಾವು ಎಸ್ I R ವಿರುದ್ಧ ಹೋರಾಟ ಅಂತ ಅವತ್ತೊಂದು ಮಾತು ಹೇಳಿದ್ರು ಮಮತಾ ಬೇಗಂ ಅವರು. ಈಗ ಈ FirhadHakim ಹೇಳ್ತಾನೆ, ಇಡೀ ಕಲ್ಕತ್ತಾದಲ್ಲಿ ಎಲ್ಲಿಯೂ ಕೂಡ ಬಾಂಗ್ಲಾದೇಶದ ಬೋರ್ಡ್ಗಳಿರಬಾರ್ದು, ಎಲ್ಲ ಕಡೆ ಉರ್ದು ಬೋರ್ಡ್ ಹಾಕಬೇಕು ಅಂತ ಕಲ್ಕತ್ತಾ ನಗರದ ಎಲ್ಲ ಕಡೆ ಈತ ಉರ್ದು ಬೋರ್ಡ್ ಹಾಕ್ಸಿದಾನೆ. ಅಲ್ಲಿ ಬಾಂಗ್ಲಾ ಭಾಷೆ ಬೋರ್ಡ್ಗಳೇ ಇಲ್ಲ ಭಾಳಷ್ಟು ಕಡೆ. ಆ ರೀತಿ ಅಟಾಟೋಪವನ್ನು ಈತ ಮೆರಿತಾ ಇದ್ದಾನೆ. ಯಾಕೆಂದರೆ ಈತ ಮುಸಲ್ಮಾನರ ಪರವಾಗಿ ಮತ ಹಾಕಿಸ್ತಾನೆ ಅಂತ ಈಕೆಗೆ ತುಂಬ ಚೆನ್ನಾಗಿ ಗೊತ್ತಿದೆ ಮಮತಾ ಬೇಗಂಗೆ. ಮುಸಲ್ಮಾನರನ್ನು ಓಲೈಸಲಿಕ್ಕಾಗಿ ಪಶ್ಚಿಮ ಬಂಗಾಳದ ಅಸ್ಮಿತೆಯನ್ನೇ ಅಡವಿಡಲಿಕ್ಕೆ ಈಕೆ ಸನ್ನದ್ಧರಾಗಿ ಕೂತಿದ್ದಾರೆ. ಆದ್ದರಿಂದ ಈತ ತನ್ನ ಅಟಾಟೋಪವನ್ನು ಮೆರಿತಾ ಇದ್ದಾನೆ. ಈ ಮಧ್ಯೆ ಮಜಾ ನೋಡಿ, ಪಾಪ ಈ ಹಿಂದೂಗಳೇನು ಬಂದಿದ್ರಲ್ಲ ಬಾಂಗ್ಲಾದೇಶದ ಎಪ್ಪತ್ತೊಂದನೇ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ನಡೆದಂಥ ಪೂರ್ವ ಪಾಕಿಸ್ತಾನ ಪಶ್ಚಿಮ ಪಾಕಿಸ್ತಾನ ಅಂತ ಎರಡಿದ್ದದ್ದು. ಅವಾಗ ಬಾಂಗ್ಲಾದೇಶದ ನಿರ್ಮಾಣದ ಸಂದರ್ಭದಲ್ಲಿ ಕೋಟ್ಯಾಂತರ ಜನ ಹಿಂದೂಗಳು ಈ ದಳ್ಳುರಿಯನ್ನು ತಾಳಲಾರದೆ ಕ ಕಲ್ಕತ್ತಾಗೆ ಬಂದು ಸೆಟ್ಲಾದರು. ಹಾಗೆ ಸೆಟಲ್ ಆದವ್ರು ಏನಿದಾರಲ್ಲ ಅವರಿಗೆ ಪಾಪ ಈ ವೋಟರ್ ಲಿಸ್ಟ್ನಲ್ಲಿ ಅವರ ಎಂಟ್ರಿಗಳೇ ಇಲ್ಲ. ಅವರಿಗೆ ಎಂಟ್ರಿ ಕೊಡುವಂಥ ಕೆಲಸವನ್ನು ಸಿ I A ಮೂಲಕ ಕೇಂದ್ರ ಸರ್ಕಾರ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಆನ್ಲೈನಲ್ಲಿ ನೀವು ಅಪ್ಲೈ ಮಾಡಿ ಆನ್ಲೈನ್ ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ಭಾಳ ಜನ ಅನಕ್ಷರಸ್ಥರಿರ್ತಾರೆ, ಅವ್ರಿಗೆ ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕಾಗಲ್ಲ, ದಲಿತ ಹಿಂದೂಗಳು ಇವರೆಲ್ಲ. ಈ ಜನ ಈಗ ರಿಜಿಸ್ಟರ್ ಮಾಡಿಕೊಂಡು ಮತದಾರರಾಗಲಿಕ್ಕೆ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೊಂದು ಅಡ್ಡಿ ಇದೆ. ಏನು ಅಡ್ಡಿಯಪ್ಪ ಅಂತಂದರೆ ಅವ್ರದ್ದು ಪೊಲೀಸ್ ವೆರಿಫಿಕೇಷನ್ ಆಗಬೇಕು. ಇದೇ ಮನೇಲಿ ವಾಸವಾಗಿದ್ದಾರೆ, ಎಷ್ಟು ವರ್ಷದಿಂದ ವಾಸವಾಗಿದ್ದಾರೆ, ಅದರ ಮಾಹಿತಿಯನ್ನು ನೋಟ್ ಮಾಡ್ಕೋಬೇಕಾಗತ್ತೆ. ಈ ಮಮತಾ ಬೇಗಂ ಅವರು ಪೊಲೀಸರಿದಾರಲ್ಲ, ಅವ್ರು ಪಕ್ಕಾ ಟಿ ಎಮ್ ಸಿ ಕೇಡರ್ ಥರ ಕೆಲಸ ಮಾಡೋದವರು. ಎಂಥ ಕಿಡಿಗೇಡಿಗಳು ಅಂದರೆ ಹಿಂದೂಗಳ ಮೇಲೆ ಯಾವ ರೀತಿಯ ಕೇಸ್ ಹಾಕ್ಲಿಕ್ಕೂ ಸಿದ್ಧರಾಗಿರುವಂಥ ಜನ. ಆವಾಗ ಈ ಕೇಂದ್ರ ಸರ್ಕಾರ ಅಮಿತ್ ಶಾ ಒಂದು ಐಡಿಯಾ ಮಾಡಿದ್ರು. ಏನಂತಂದರೆ ಸ್ವತಃ ತಾವೇ ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ ಅಲ್ಲಲ್ಲೇ ಟೆಂಟ್ಗಳನ್ನು ಅರೇಂಜ್ ಮಾಡಲಾಯಿತು. ಸುಮಾರು ಮೂರು ಕೋಟಿ ಜನ ಈ ರೀತಿ ಭಾರತದ ನಾಗರಿಕತೆಗೋಸ್ಕರ ತಮ್ಮ ಹೆಸರನ್ನು ನೋಂದಾಯಿಸ್ಲಿಕ್ಕೆ ಸಿದ್ಧರಿದ್ದಾರೆ. ಮಜಾ ಅಂದರೆ ಅದರಲ್ಲಿ ಸುಮಾರು ಒಂದು ಒಂದೂವರೆ ಕೋಟಿ ಜನರದ್ದು ಆಗಿದೆ, ಇನ್ನು ಒಂದು ಒಂದೂವರೆ ಕೋಟಿ ಜನರದ್ದು ಆಗಬೇಕು. ಅವರು ಅಲ್ಲಿಯ ಪಶ್ಚಿಮ ಬಂಗಾಳದ ಪೊಲೀಸರ ಕಡೆ ರಿಜಿಸ್ಟರ್ ಮಾಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದರೆ ಸಿ ಆರ್ ಪಿ ಎಫ್ ಪೊಲೀಸರ ಮೂಲಕ ತಮ್ಮ ನೋಂದಾವಣಿಯನ್ನು ಮಾಡ್ಕೋಬೋದು. ಅಂದರೆ ಅವರ ಮೂಲಕ ಐಡೆಂಟಿಫೈ ಮಾಡಿಸಿ ಪರಿಚಯ ಪರಿಚಯವನ್ನು ಪತ್ರವನ್ನು ಪಡೆದು ನಾವು ಇಲ್ಲೇ ವಾಸವಾಗಿದ್ದೀವಿ ಅನ್ನೋದನ್ನು ಖಚಿತಪಡಿಸಿಕೊಂಡು ಮಾಡಿಕೊಳ್ಳಿಕ್ಕೆ ಕೇಂದ್ರ ಗೃಹ ಸಚಿವಾಲಯ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ಈ ಜನ ಏನಿದಾರಲ್ಲ ಒಂದೊಂದೂವರೆ ಕೋಟಿ ಜನ, ಅದರಲ್ಲಿ ಮತದಾರ ಸಂಖ್ಯೆ ಒಂದು ಇಪ್ಪತ್ತಿಪ್ಪತ್ತೈದು ಲಕ್ಷ ಇದೆ ಅಂದ್ಕೊಳ್ಳಿ, ಅಥವಾ ಒಂದು ಐವತ್ತು ಲಕ್ಷ ಇದೆ ಅಂದ್ಕೊಳ್ಳಿ. ಅದು ಪಕ್ಕಾ ಹಿಂದೂ ದಲಿತ ಹಿಂದೂಗಳ ಮತಗಳವು. ಅವರು ಇಷ್ಟು ದಿವಸ ತ್ರಿಶಂಕು ಸ್ಥಿತಿಯಲ್ಲಿದ್ದರು, ಅಥೋ ಭ್ರಷ್ಟ ತಥೋ ಭ್ರಷ್ಟ ಆಗಿದ್ದರು. ಈಗ ಅಮಿತ್ ಶಾ ಅವರು ಇಂಥದ್ದೊಂದು ಸಂಕಲ್ಪ ಮಾಡಿದ್ರಿಂದ ಅವರೆಲ್ಲರೂ ಮತದಾರರಾಗುವಂಥ ಒಂದು ಅವಕಾಶವನ್ನು ಕಲ್ಪಿಸ್ಕೊತಾ ಇದ್ದಾರೆ. ಜೊತೆಗೆ ಯಾವ ಮುಸಲ್ಮಾನರಿದಾರಲ್ಲ, ಈ ರೋಹಿಂಗ್ಯಾ ಮುಸಲ್ಮಾನರು, ಬಾಂಗ್ಲಾದೇಶದಿಂದ ನುಸುಳ್ಕೊಂಡು ಬಂದಂಥ ಮುಸಲ್ಮಾನರಿದಾರಲ್ಲ, ಈ ನಮ್ಮ ಎಸ್ I R ಏನಾಗುತ್ತೆ, ಆ ಎಸ್ I R ಸಂದರ್ಭದಲ್ಲಿ ಇವರೆಲ್ಲ ಡಿಪೋರ್ಟ್ ಮಾಡುವ ಕೆಲಸ ಶುರುವಾಗತ್ತೆ. ಅದಾಗಬಾರದು ಅಂತ ಮಮತಾ ಬೇಗಂ ಮಾಡ್ತಾ ಇರುವಂಥ ದೊಡ್ಡ ಷಡ್ಯಂತ್ರ. ಆದರೆ ನಾನು ನಿಮ್ಗೆ ಈಗಾಗಲೇ ಹೇಳಿದೆ, ಯಾವುದೇ ಕಾರಣಕ್ಕೂ ಮಮತಾ ಬೇಗಂ ಅವರು ಮಾಡದೇ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮಾಡದೇ ಇರುವಂಥ ವಾತಾವರಣ ನಿರ್ಮಾಣ ಆದರೆ ಕೇಂದ್ರ ಅದರಲ್ಲಿ ಮಧ್ಯಪ್ರವೇಶ ಮಾಡಬೇಕಾದಂಥ ಅನಿವಾರ್ಯತೆ ಬಂದು ಒದಗತ್ತೆ. ಎರಡು ಸಾವಿರದ ಎರಡರಿಂದ ಆಗಲಾರದ ಕೆಲಸವನ್ನು ಈಗ ಚುನಾವಣಾ ಆಯೋಗ ಮಾಡ್ತಾ ಇದೆ. ಆ ಚುನಾವಣಾ ಆಯೋಗದ ಈ ಪ್ರಕ್ರಿಯೆಯನ್ನು ಮಮತಾ ಬೇಗಂ ಅಲ್ಲ, ಯಾರೂ ಕೂಡ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.